ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಇತ್ತೀಚೆಗಷ್ಟೇ ಓಪನ್ ಆಗಿದ್ದಂತಹ ಬಿ ಸಿ ಎಂ ಹಾಸ್ಟೆಲನ್ನು ಇದೀಗ ಅಧಿಕೃತವಾಗಿ ಮತ್ತೆ ಇಲಾಖೆ ಹಿಂಪಡೆದಿದೆ. ಯಾಕೆ ಹಿಂಪಡೆಯಲಾಗಿದೆ? ಮತ್ತೆ ಎಕ್ಸ್ಟೆಂಡ್ ಮಾಡೋದಿಲ್ವಾ? ಎಕ್ಸ್ಟೆಂಡ್ ಮಾಡಿದ ಮರುದಿನವೇ ಅದನ್ನು ಮತ್ತೆ ಹಿಂಪಡೆಯೋದಕ್ಕೆ ಕಾರಣ ಏನಾಗಿತ್ತು? ನಮಗೆ ಅವಕಾಶ ಸಿಗೋದಿಲ್ವಾ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅನ್ನುವಂತಹ ಸಂದೇಹವನ್ನು ತುಂಬ ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟತೆಯನ್ನು ಕೊಡುವ ಪ್ರಯತ್ನವನ್ನು ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ಆದ್ಮೇಲೆ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ನಾನು ಬಿ ಸಿ ಎಂ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಕೆ ಆರಂಭ ಆಗಿದ್ದರ ಬಗ್ಗೆ ನಿಮಗೆ ಮಾಹಿತಿಯನ್ನು ತಲುಪಿಸಿದ್ದೆ. ಅವತ್ತು ಆ ಒಂದು ಅರ್ಜಿ ಸಲ್ಲಿಸುವಿಕೆ ಕೂಡ ಓಪನ್ ಆಗಿತ್ತು. ನನ್ನದೇ ಅಪ್ಲಿಕೇಶನನ್ನು ಓಪನ್ ಮಾಡಿ ಕೂಡ ನಿಮಗೆ ಡೆಮೋ ವಿಡಿಯೋನ ಕೂಡ ನಾನು ತಲುಪಿಸಿದ್ದೆ. ಬಟ್ ಅದಾದ ಮರುದಿನವೇ ಅದನ್ನು ಈ ಬಿ ಸಿ ಡಬ್ಲ್ಯೂ ಡಿಯ ಹಾಸ್ಟೆಲ್ ಪೋರ್ಟಲ್ನಿಂದ ಅಥವಾ ಬಿ ಸಿ ಎಂ ಹಾಸ್ಟೆಲ್ ಪೋರ್ಟಲ್ನಿಂದ ರಿಮೂವ್ ಮಾಡಲಾಗಿದೆ. ಯಾಕೆ ಇದನ್ನು ಮಾಡಲಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೇಳೋದಕ್ಕೆ ಇಲಾಖೆಯ ಹೆಲ್ಪ್ಲೈನ್ಗಳಿಗೆ ಕರೆ ಮಾಡಿದಾಗ ಯಾವುದೇ ಸ್ಪಷ್ಟ ಮಾಹಿತಿಯನ್ನು ಇಲಾಖೆಯಿಂದ ಕೊಡೋಕ್ಕಾಗ್ತಾ ಇಲ್ಲ ಅವ್ರ ಕಡೆಯಿಂದ. ಫಸ್ಟ್ ಆಫ್ ಆಲ್ ಅವರು ನಮಗೆ ರೆಸ್ಪಾನ್ಸ್ ಮಾಡ್ತಾನೆ ಇಲ್ಲ. ಇನ್ಫ್ಯಾಕ್ಟ್ ಯಾಕೆ ಇದನ್ನು ರಿಮೂವ್ ಮಾಡಲಾಗಿದೆ ಅಂದರೆ ಕೊಟ್ಟಂತಹ ಅವಧಿ ಹೆಚ್ಚಾಗಿತ್ತು. ಸಾಮಾನ್ಯವಾಗಿ ಬಿ ಸಿ ಎಂ ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸುವ ಅವಧಿಯನ್ನು ಎಂಟರಿಂದ ಹತ್ತು ದಿನಗಳ ಕಾಲ ಮಾತ್ರ ಕೊಡ್ತಾರೆ. ಸೊ ಸಾಮಾನ್ಯವಾಗಿ ಇಷ್ಟು ಲಾಂಗ್ ಅವಧಿನ ಕೊಡೋದಿಲ್ಲ, ಮಾರ್ಚ್ ಮೂವತ್ತೊಂದರ ತನಕ ಅಂತೂ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಆ ಉದ್ದೇಶದಿಂದ ಅದನ್ನು ಹಿಂಪಡೆಯಲಾಗಿದೆ. ಆದರೆ ಅದನ್ನು ಖಂಡಿತವಾಗಿಯೂ ಮತ್ತೆ ಕೊಟ್ಟೆ ಕೊಡ್ತಾರೆ ಅವಕಾಶವನ್ನು. ಆದರೆ ಒಂದು ಗೊತ್ತಿರಲಿ ನಿಮಗೆ, ಹತ್ತರಿಂದ ಹದಿನೈದು ದಿನಗಳ ಒಳಗಾಗಿ ಅವಕಾಶ ಕೊಡ್ತಾರೆ, ಅದಕ್ಕಿಂತ ಹೆಚ್ಚಿನ ಅವಕಾಶ ಇಲ್ಲಿ ಇರೋದಿಲ್ಲ. ಹಾಗಾಗಿ ಕಡಿಮೆ ಸಮಯಕ್ಕೆ ನಮಗೆ ಬಿ ಸಿ ಎಂ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದ್ರಿಂದ ಯಾವಾಗ ಅರ್ಜಿ ಸಲ್ಲಿಕೆ ಆರಂಭ ಆಗುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದಾಗ ಅವರು ಯಾವುದೇ ಉತ್ತರವನ್ನು ಕೊಟ್ಟಿಲ್ಲ. ಸೊ ಹಾಗಾಗಿ ಅವರಿಗೆ ನಾನು ಮೇಲ್ ಕೂಡ ಮಾಡಿದ್ದೀನಿ, ಕರೆ ಕೂಡ ಮಾಡಿದ್ದೀನಿ, ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಆದರೆ ಖಂಡಿತವಾಗಿಯೂ ಮತ್ತೆ ರೀಓಪನ್ ಆಗೇ ಆಗುತ್ತೆ. ಅದು ರೀಓಪನ್ ಆದ ತಕ್ಷಣ ನಾನು ನಿಮಗೆ ಖಂಡಿತವಾಗಿಯೂ ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ. ಇನ್ ಕೇಸ್ ನೀವೇನಾದರೂ ಎಸ್ ಸಿ, ಎಸ್ ಟಿ ಅಥವಾ ಮೈನಾರಿಟಿ ಹಾಸ್ಟೆಲ್ಗಳ ವ್ಯಾಪ್ತಿನಲ್ಲಿ ಬರ್ತಾ ಇದ್ರಿ ಅಂದರೆ ಆ ಒಂದು ಹಾಸ್ಟೆಲ್ಗಳನ್ನು ಕೂಡ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ಬಟ್ ಯಾರೆಲ್ಲ ಒ ಬಿ ಸಿ ವಿದ್ಯಾರ್ಥಿಗಳಿದ್ರೆ ನೀವು ಕಡ್ಡಾಯವಾಗಿ ಬಿ ಸಿ ಎಂ ಹಾಸ್ಟೆಲ್ ಅಥವಾ B C W D hostel portal ಮೂಲಕವೇ ಅರ್ಜಿ ಸಲ್ಲಿಸೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಹಾಗಾಗಿ ಈಗೇನು ಹಿಂಪಡೆಯಲಾಗಿದೆ ಮೂವತ್ತೊಂದು ಮಾರ್ಚ್ವರೆಗೂ ಕೊಟ್ಟಂತಹ ಅವಕಾಶವನ್ನು ಖಂಡಿತವಾಗಿಯೂ ಮತ್ತೆ ರೀಓಪನ್ ಮಾಡ್ತಾರೆ. ಯಾವಾಗ ರೀಓಪನ್ ಮಾಡ್ತಾರೆ, ಯಾವಾಗ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವಂಥ ವಿವರಗಳನ್ನ ಖಂಡಿತವಾಗಿಯೂ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಈಗಾಗಲೇ ಹಿಂಪಡೆದಿರುವ ಸುದ್ದಿ ಎಲ್ಲ ಕಡೆ ಗೊತ್ತಾಗಿದೆ. ಸಾಮಾನ್ಯವಾಗಿ ಸಹಾಯವಾಣಿ ಸಂಖ್ಯೆಗೂ ಕೂಡ ಆ ಮಾಹಿತಿ ಮುಟ್ಟಿದೆ, ಇಲಾಖೆಗೂ ಕೂಡ ಮಾಹಿತಿ ಮುಟ್ಟಿದೆ. ಶೀಘ್ರದಲ್ಲೇ ಆ ಕುರಿತಾದಂತಹ ಅಧಿಕೃತ ಮಾಹಿತಿ ಬರೋ ಸಾಧ್ಯತೆಗಳಿದೆ ಅನ್ನೋದನ್ನು ಹೇಳ್ತಾ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.